ಮತ್ತೆ ಇನ್ನೊಂದು ಮೇಜರ್ ಆಗಿ ಮಾತಾಡೋ ನಾವು ನಾವಿವತ್ತು ರಿಸೋರ್ಸ್ಗಳ ರೆಪ್ರೆಸೆಂಟೇಷನ್ ಎಲ್ಲ ಬಟ್ ನಿಜವಾಗ್ಲೂ ಜ್ಯೋತಿಬಾ ಪುಲೆ ಮಾತಾಡೋದು ಸಾಂಸ್ಕೃತಿಕ ಗುಲಾಮಗಿರಿ ಮತ್ತು ಸ್ಪಿರಿಚುವಲ್ ಗುಲಾಮಗಿರಿ ಆಧ್ಯಾತ್ಮಿಕ ಗುಲಾಮಗಿರಿ ದಟ್ ಈಸ್ ವಾಟ್ ರೂಲಿಂಗ್ ದಿಸ್ ಕಂಟ್ರಿ ಟುಡೇ ನೇಮ್ ಆಫ್ ಸ್ಪಿರಿಚುಯಾಲಿಟಿ ಲೈಕ್ ವಿ ಸಿಂಪಲ್ ನಾವು ನಮ್ಮ ಒಂದು ಇದಿದೆಯಲ್ಲ ಒಂದು ದಿನನಿತ್ಯದ ನಮ್ಮ ಕ್ರಿಯೆಗಳನ್ನು ನಾವು ಗುರ್ತಿಸ್ಕೊಬಂದರೆ ನಮ್ಮ ಹಬ್ಬಗಳನ್ನು ನಾವು ಗುರ್ತಿಸ್ಕೊಬಂದರೆ ಅಥವಾ ನಾವು ಧರಿಸೋ ಬಟ್ಟೆಗಳನ್ನು ಗುರ್ತಿಸ್ಕೊಬಂದರೆ ನಾವು ತಿನ್ನೋ ಊಟಗಳನ್ನು ಗುರ್ತಿಸ್ಕೊಬಂದರೆ ನಾವು ಏನು ಮಾಡ್ತಿದ್ದೀವಿ ಮತ್ತು ಎಲ್ಲಿಗೆ ಕಸ್ಟಮರ್ಸ್ ಆಗಿದ್ದೀವಿ ನಾವು ಅನ್ನೋದು ಗೊತ್ತಾಗುತ್ತೆ ಮತ್ತು ಅದು ಪ್ಯಾಮೆಂಟ್ಸ್ ನೋಡಿ ಬಟ್ ಅದರ ನೋಡಿ ಗುಲಾಮ್ ಪುಸ್ತಕ ಜ್ಯೋತಿಬಾ ಪುಲೆ ಬರೆದ ಈ ತೃತೀಯ ರತ್ನ ನಾಟಕದ ಫಿಲಾಸಫಿಕಲ್ ಡ್ರಾಪ್ ಏನಾಗಬೇಕು ಅನ್ನೋದು ಬರೆದಿರೋ ಒಂದು ಮ್ಯಾನಿಫೆಸ್ಟೋ ಇನ್ ವೇ ಬಟ್ ಪ್ರಾಬ್ಲಮ್ ಏನು ಅಂದರೆ ಈ ತನಕ ಅದು ಆಧುನಿಕ ನಾಟಕ ಆದ್ರೂ ಈ ತನಕ ಇಂಡಿಯಾದ ಯಾವುದೇ ಯೂನಿವರ್ಸಿಟಿಗಳಲ್ಲೂ ಅದಕ್ಕೆ ನಾವು ಯೂನಿವರ್ಸಿಟಿ ಥಿಯೇಟರ್ ಸ್ಕೂಲ್ಗಳಲ್ಲಿ ಅದು ಒಂದು ಓದಬಹುದಾದ ಓದುವ ನಾಟಕವಾಗಿ ನಾವು ಓದಿಲ್ಲ ಸೊ ನನಗೆ ಅಂಡ್ ಆಲ್ಸೋ ಅದಾಗಿ ಇಂಡಿಯಾದಲ್ಲಿ ಸರಿಯಾದ ಪ್ರಶ್ನೆಗಳನ್ನ ಕೇಳೋರು ಕಮ್ಮಿ ಅಲ್ವಾ ಸೊ ಕೇಳಲ್ಲ ಸರಿಯಾದ ಪ್ರಶ್ನೆ ನಾವು ಹಿಸ್ಟಾರಿಕಲಿ ನೋಡ್ಕೊಂಬಂದ್ರೂ ತುಂಬ ಕಮ್ಮಿ ಜನ ಈಗ ನಾವು ಆಗ್ಲೆಯಿಂದ ಮಾತಾಡ್ತಿದ್ದೀವಿ ಆಜೀವಕರು ಚಾರ್ವಾಕರು ಮತ್ತು ಮಕರ ಗೋಸಾಲ ಬುದ್ಧ ಅದಾದಮೇಲೆ ಜ್ಯೋತಿ ಬಾಪಿ ಮತ್ತು ಬಾಬಾ ಸಾಹೇಬ್ ಅದಾದ ಬೇರೆ ಏನೇನೋ ಮಾತಾಡ್ಬೋದು ಸೊ ಬಹುಶಃ ಆಧುನಿಕ ಭಾರತದಲ್ಲಿ ಜಾತಿ ಕುರಿತಂಗೆ ಮತ್ತು ಸಂಸ್ಕೃತಿ ಕುರಿತಂಗೆ ಸಾಂಸ್ಕೃತಿಕ ರಾಜಕಾರಣದ ಕುರಿತಂಗೆ ಸರಿಯಾದ ಪ್ರಶ್ನೆಗಳನ್ನು ಕೇಳಕ್ಕೆ ಶುರು ಮಾಡಿದವರು ಜ್ಯೋತಿಬಾ ಪುಲೆ ರೈಟ್ ಕ್ವಶನ್ಸ್ ಬಿಕಾಸ್ ಕ್ವಶನ್ಸ್ ಆರ್ ವೆರಿ ಇಂಪಾರ್ಟೆಂಟ್ ದ ಆನ್ಸರ್ಸ್ನು ಆಲ್ವೇಸ್ ತುಂಬ ಮುಖ್ಯ ಆ ಪ್ರಶ್ನೆಗಳು ಯಾವ್ಯಾವುದು ಅಂತ ಸೊ ಅದು ಅದನ್ನು ನೋಡೋಣ ಯಾವ ರೀತಿ ಪ್ರಶ್ನೆಗಳ ಕೇಳ್ತಾ ಬಂದರು ಮತ್ತದು ಹೆಂಗೆ ಅದು ಮುಖ್ಯ ಆಯಿತು ಅಂತ ಸರ್ ಹೇಳ್ತಾ ಹೇಳಿದ್ರು ಸೊ ಇವರು ಜ್ಯೋತಿಬಾ ಪುಲೆ ಪುಲೆ ಆಸ್ ಎ ಥಿಯೇಟರ್ ಆಕ್ಟಿವಿಸ್ಟ್ ಇನ್ ಏಟೀನ್ ಫಿಫ್ಟಿ ಫೈವ್ ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಅವರು ತೃತೀಯ ರತ್ನ ಅಂತ ಒಂದು ನಾಟಕ ಬರೀತಾರೆ ಆ ತೃತೀಯ ರತ್ನ ನಾಟಕದಲ್ಲಿ ಐದು ಪಾತ್ರ ಎರಡು ಗಂಡ ಎಂಟಿ ಇನ್ನೊಬ್ಬ ವಿದೂಷಕ ಆ ಗಂಡ ಗಂಡಯಂತಿ ಒಬ್ಬರು ಬ್ರಾಹ್ಮಣ ಗಂಡ ಹೆಂಡತಿ ಇನ್ನೊಂದು ಶೂದ್ರ ಗಂಡ ಗಂಡಯಂತಿ ಇಡೀ ನಾಟಕ ಹೆಂಗೆ ಬ್ರಾಹ್ಮಣರು ಇವರನ್ನ ಶೂದ್ರ ಗಂಡ ಗಂಡಯಂತಿನ ಮೆನ್ಪುಲೇಟ್ ಮಾಡ್ತಾರೆ ಅಂತ ೋಡ್ ಇಡೀ ನಾಟಕದಲ್ಲಿ ವಿದೂಷಕ ಅಲ್ಲಿ ನಡೆಯೋ ಪ್ರತಿಯೊಂದು ದೃಶ್ಯನೂ ವ್ಯಾಖ್ಯಾನಿಸ್ತಾ ಹೋಗ್ತಾನೆ ವ್ಯಾಖ್ಯಾನಿಸ್ತಾ ವ್ಯಾಖ್ಯಾನಿಸ್ತಾ ನೋಡಿ ಇಲ್ಲಿ ಈ ರೀತಿ ಮಾಡ್ತಿದ್ದಾನೆ ನೋಡಿ ಇಲ್ಲಿ ಈ ರೀತಿ ಮಾಡ್ತಿದ್ದಾರೆ ಇನ್ನೂ ಟು ಎಕ್ಸ್ಟೆಂಟ್ ಎಷ್ಟು ಶಾರ್ಪ್ ಆಗಿ ಅಡ್ರೆಸ್ ಮಾಡ್ತಾರೆ ಪುಲೆ ಅಂತಂದರೆ ನೋಡಿ ಅವನು ತುಪ್ಪ ತಿನ್ನಕ್ಕೆ ಏನೇನೆಲ್ಲ ಮಾಡ್ತಾನೆ ಸಿಮ್ ಸಿಮ್ ಇದೇ ಪದ ಬಳಸ್ತಾರೆ ಅದನ್ನು ಏನೇನೆಲ್ಲ ಮಾಡ್ತಾನೆ ಅಂತ ಇವತ್ತು ಐ ಡೋಂಟ್ ನೋ ವೆದರ್ ವಿನ್ ಯೂಸ್ ದಟ್ ಲ್ಯಾಂಗ್ವೇಜ್ ಟುಡೇ ಏನೆಲ್ಲ ಮಾಡ್ತಾನೆ ಅಂತ ಮಾತಾಡ್ತಾರೆ ನೀವು ಇಡೀ ಇಂಡಿಯಾದ ಸಂಸ್ಕೃತ ನಾಟಕಗಳ ಸ್ಟ್ರಕ್ಚರ್ನ ನೋಡ್ಕೊಂಬಂದರೆ ವಿದೂಷಕ ಯಾವಾಗಲೂ ನಾಯಕನ ಜೊತೆ ಇರ್ತಾನೆ ಹೀರೋ ಜೊತೆಗಿರ್ತಾನೆ ಬೇರೆಯವ್ರಿಗೆ ಮಾಕ್ ಮಾಡ್ತಿರ್ತಾನೆ ಬಟ್ ಇಲ್ಲಿ ಮಾತ್ರ ವಿದೂಷಕ ಉಲ್ಟಾ ಯಾರಿಗೆ ಅನ್ಯಾಯ ಆಗ್ತಿರ್ತದೆ ಅವನ ಜೊತೆಗಿರ್ತಾನೆ ಇಸ್ ಇಡೀ ಸ್ಟ್ರಕ್ಚರನ್ನೇ ಉಲ್ಟಾ ಮಾಡಿದ್ದಾರೆ ಅದರಲ್ಲಿ ಜ್ಯೋತಿ ಬಾಪುಲೆ ಇದು ಎಕ್ಸಾಕ್ಟ್ಲಿ ದಟ್ ಈಸ್ ವಾಟ್ ಇದು ಸಬ್ ವರ್ಷನ್ ದಟ್ ಹ್ಯಾಸ್ ಡನ್ ಇನ್ ದಿಸ್ ಪ್ಲೇಸ್ ಸೊ ಅದು ಸುಮ್ಮನೆ ಅಲ್ಲ ಅದು ಅದು ಸಣ್ಣ ಸಪೋರ್ಷನ್ ಅಲ್ಲ ಇಟ್ಸ್ ಇಡೀ ಬುಡಮೇಲು ಪುರುಷ ಸುತ್ತಾನು ಉಲ್ಟಾ ಮಾಡಿ ನೋಡಿದಂಗೆ ಬೇಸಿಕಲಿ ತಲೆಯಿಂದ ಕಾಲಿಗೆ ಕಾಲಿಂದ ತಲೆಗೆ ಯಾವುದೆಲ್ಲಿಂದ ಮಾತಾಡುತ್ತೆ ಆ ಇಡೀ ಬಾಡಿನ ಶಿಫ್ಟ್ ಮಾಡಿದಂಗೆ ಬಾಡಿ ರಾಜಕಾರಣ ಇಂಡಿಯಾ ದೇಶದಲ್ಲಿ ದೊಡ್ಡದಲ್ವ ತುಂಬ ದೊಡ್ಡ ರಾಜಕಾರಣ ಎಲ್ಲೆಲ್ಲಿಂದ ಹಿಡಿದು ಏನೇನೆಲ್ಲ ನಾವು ಇದ್ರ ಬಗ್ಗೆ ಮಾತಾಡ್ತೀವಿ ಇಲ್ಲಿ ನಮಗೆ ಮಿತ್ಗಳು ಭಾಳ ಇಂಪಾರ್ಟೆಂಟು ಯಾವ ಮಿತ್ತು ದೇಹದ ಬಗ್ಗೆ ಏನು ಹೇಳ್ತಿದೆ ಅಂತ ಎಲ್ಲಿಂದ ಬೇಕಾದರೂ ಉಟ್ಬಹುದು ಅಂತ ಒಂದು ಮಿತ್ ಹೇಳಿದ್ರೆ ಬರೀ ತಲೆಯಿಂದನೇ ಉಟ್ಟಬೇಕು ಕಾಲಿಂದನೇ ಹೇಳಬೇಕು ಅಂತಂದರೆ ಅದು ನಿಜವಾಗ್ಲೂ ಕೌಂಟರ್ ಮಾಡ್ತಿದೆ ನಾನು ಇದನ್ನು ಪೂರ್ತಿ ಮಿತ್ಗಳನ್ನೇ ನಾನು ಡಿಸ್ಮಿಸ್ ಮಾಡ್ತೀನಿ ಅಂತ ಹೋಗೋದು ಐ ಡೋಂಟ್ ಥಿಂಕ್ ವಿಲ್ ಅರೈವ್ ಅಟ್ ಎನಿಥಿಂಗ್ ವೇ ಆ್ಯಂಡ್ ಆಲ್ಸೋ ಈಗ ಅಂಬೆ ಇವರು ಜ್ಯೋತಿಬಾಫುಲೆ ಅವರ ಶಾಲೆ ಶುರು ಮಾಡಿದಾಗ ಅವ್ರಿಗೆ ಇಪ್ಪತ್ತೊಂದು ವರ್ಷ ಅದಾದ ಮೇಲೆ ನಾಟಕ ಬರೆದಾಗ ಇಪ್ಪತ್ತೆಂಟು ವರ್ಷ ಈ ಪುಸ್ತಕ ಬರೆದಿರೋದು ಅವರ ಶಾಲೆ ಶುರು ಮಾಡಿ ಇಪ್ಪತ್ತೈದು ವರ್ಷದ ನಂತರ ಸೊ ಅವ್ರ ಸ್ಕೂಲಲ್ಲಿ ಓದ್ತಿರುವ ಒಂದು ಮಗುವಿಗೆ ಆಗ ಮೂವತ್ತು ವರ್ಷ ಆಗ ಒಂದು ಮೂವತ್ತು ವರ್ಷ ಆಗಿದೆ ಸೊ ಯಾವ ಟೈಮ್ನಲ್ಲಿ ಒಂದು ಮಗುವಿಗೂ ಅಥವಾ ಆ ಸ್ಟೂಡೆಂಟು ಏನು ಓದಬೇಕು ಅಂತ ಡಿಸೈಡ್ ಮಾಡ್ತಿರೋ ಆಗಾಗಿ ಜ್ಯೋತಿಬಾ ಪುಲೆ ಅದು ಅಷ್ಟು ವರ್ಷದ ಇದನ್ನು ಮಾಡಿರೋದು ನಾವು ಗಮನಿಸ್ಬೋದು ಒಂದು ಜರ್ನಿ ಆ ಸ್ಟೂಡೆಂಟ್ ಜೊತೆಗೆ ಸ್ಟೂಡೆಂಟ್ಸ್ ಅನ್ನೋದು ಇಟ್ಸ್ ನಾಟ್ ಜಸ್ಟ್ ಕ್ಲಾಸ್ ರೂಮ್ ಎಸ್ ಎ ಸೊಸೈಟಿ ಮತ್ತು ಇಡೋ ಕಮ್ಯುನಿಟಿ ಹಂಗಿದ್ರೆ ನಾನು ಇಟ್ಸ್ ಇಂಪಾರ್ಟೆಂಟ್ ಟು ರೈಟ್ ರೈಟ್ ಕ್ವೆಶನ್ಸ್ನ ನಾನು ಹೇಳಿದೆ ಸರಿಯಾದ ಪ್ರಶ್ನೆ ಕೇಳಬೇಕು ಅಂತ ನೋಬಡಿ ಸ್ಪೋಕ್ ಅಬೌಟ್ ಸಾವಿತ್ರಿ ಬಾಪುಲೆ ವೇರ್ ಇಸ್ ದ ಪ್ರೆಸೆನ್ಸ್ ಆಫ್ ಸಾವಿತ್ರಿ ಬಾಪುಲೆ ಇನ್ ಆಲ್ ದೀಸ್ ಟೈಮ್ಸ್ ಡೇ ಸೊ ಇಡೀ ಬೇಕಾದ ಪೆಡಗಾಜಿನ ಇವರು ಒಂದು ಪ್ಲೇಸ್ ಮಾಡ್ತಿದ್ದ ಹೊತ್ತಿನಲ್ಲಿ ಜ್ಯೋತಿಬಾಪುಲೆ ಕ್ಲಾಸ್ ರೂಮ್ ಅನ್ನುವ ಒಂದು ಸಣ್ಣ ಯೂನಿಟ್ನ ರನ್ ಮಾಡೋದು ಭಾಳ ಮುಖ್ಯ ಪೆಡಗಾಜಿ ಅನ್ನೋದು ಎಕ್ಸಿಕ್ಯೂಟ್ ಆಗಬೇಕಾದ್ರೆ ಶಿ ವಾಸ್ ರನ್ನಿಂಗ್ ದ ಕ್ಲಾಸ್ ರೂಮ್ ದಟ್ ಈಸ್ ಅನ್ ಇಂಪಾರ್ಟೆಂಟ್ ಪಾಯಿಂಟ್ ವಿರ್ ಆಲ್ವೇಸ್ ಸೊ ಸೊ ಇಟ್ಸ್ ವೆರಿ ಇಂಪಾರ್ಟೆಂಟ್ ಟು ಲುಕ್ ಅಟ್ ಇಟ್ ದಟ್ ವೇ ಆ್ಯಂಡ್ ಆಲ್ಸೋ ಸೊ ನನಗೆ ಆ್ಯಂಡ್ ಆಲ್ಸೋ ಯಾಕೆ ಯಾಕೆಲ್ಲ ಮಾತಾಡ್ತೀನಿ ನಾನು ಅಂತಂದರೆ ಪುಲೇಗೆ ಅವ್ರು ಇಡೀ ವರ್ಕಲ್ಲಿ ಶಿಕ್ಷಣ ತೃತೀಯ ರತ್ನೇ ಶಿಕ್ಷಣ ಅಂತ ಅವ್ರು ರೆಫರ್ ಮಾಡ್ತಾರೆ ಮತ್ತು ಅವ್ರಿಗೆ ಬರೀ ಶಿಕ್ಷಣ ಸಾಕಾಗಲ್ಲ ಈ ಸೇಸ್ ದ್ಯಾಟ್ ಯಾರು ಶಿಕ್ಷಣ ಕಲಿಸ್ತಾರೆ ಯಾವ ರೀತಿ ಶಿಕ್ಷಣ ಕಲಿಸ್ತಾರೆ ಅಂತ ಯಾಕೆ ಈ ಬಡ್ಜಿ ಶೇಡ್ಜಿಗಳಿಗೆ ಟೀಚರ್ ಮಾಡಬೇಡಿ ಅಂತ ಹೇಳ್ತಾರೆ ಅವರು ಶಾಲೆಗಳಲ್ಲಿ ಯಾಕೆಂದ್ರೆ ನಾವು ಟೀಚ್ ಮಾಡಲ್ಲ ಸರ್ ಹೇಗೆ ದೆ ಥಿಂಕ್ ವಿ ಆರ್ ವೆರಿ ಸ್ಟುಪಿಡ್ ದೆ ಥಿಂಕ್ ವಿ ಆರ್ ಡಮ್ ಸೊ ಇಫ್ ಸಂಬಡಿ ಆಲ್ರೆಡಿ ಆ್ಯಸ್ ಲೈಕ್ ಒಂದು ನೋಷನ್ ಇದೆ ಆದರೆ ತಲೆಯಲ್ಲಿ ಹೌ ಕೆನ್ ಈ ಟೀಚ್ ಅವ್ರು ಹೆಂಗೆ ಹೇಳ್ಬೋದು ಹೇಳ್ಕೊಡ್ಬೋದು ದಟ್ಸ್ ವೈ ಹಿ ಕ್ರಿಯೇಟ್ಸ್ ನಾಟ್ ಲೈಕ್ ಹಿ ಕ್ರಿಯೇಟ್ ದರ್ ಇಸ್ ನೋ ಐ ನಾಟ್ ಸೇಯಿಂಗ್ ದಟ್ ಸಾವಿತ್ರಿ ಬಾಪುಲೆ ಅವರ ಎಫರ್ಟ್ ಏನೂ ಇಲ್ಲ ಅಂತ ಹೀ ಪ್ರಪೋಸಸ್ ಆನ್ ಐಡಿಯಲ್ ಟೀಚರ್ ಥ್ರೂ ಸಾವಿತ್ರಿ ಬಾಪುಲೆ ಅನ್ ಐಡಿಯಲ್ ಟೀಚರ್ ದಟ್ಸ್ ವೆರಿ ಇಂಪಾರ್ಟೆಂಟ್ ಕಾಂಟ್ರಿಬ್ಯೂಷನ್ ಯಾಕೆಂದರೆ ಇದು ಇದೆಲ್ಲದು ಫಿಲಾಸಫಿಕಲ್ ಲೇಯರ್ ಮಾಡ್ತಿದ್ದ ಹೊತ್ತಾಗಿ ಒತ್ತಿನಲ್ಲೂ ಕೂಡ ಅದನ್ನು ಒಂದು ಎಕ್ಸಿಕ್ಯೂಷನ್ ಆಗಿ ಒಂದು ಡೇ ಟು ಡೇ ಆ್ಯಕ್ಷನ್ ಪ್ಲಾನ್ ಆಗಿ ಮಾಡೋದು ಭಾಳ ಇಂಪಾರ್ಟೆಂಟ್ ಅಲ್ಲ ಇಸ್ ವೆರಿ ಇಂಪಾರ್ಟೆಂಟ್ ಅದನ್ನ ಥ್ರೂಔಟ್ ಅವರ ಜರ್ನಿನಲ್ಲಿ ನಾಟಕಗಳ ಮೂಲಕ ಡೈಲಾಗ್ಗಳ ಮೂಲಕ ಮತ್ತೆ ಬ್ಯಾಲೆಡ್ ಮೂಲಕ ಇದೆಲ್ಲದೂ ಮಾಡ್ತಾ ಹೋಗ್ತಾರೆ ಇಬ್ರು ರೆಫರ್ ಮಾಡಿದ್ರು ಸೊ ಬ್ಯಾಲೆಡ್ ಇತ್ತು ಅಭಂಗಗಳಿತ್ತು ದೆನ್ ಇದೆಲ್ಲದೂ ಇತ್ತು ದೆನ್ ದ್ಯಾಟ್ ಟರ್ನ್ಸ್ ಇನ್ ಟು ಇದು ಜ್ಯೋತಿಪಾಪುಲೆ ಜಲ್ಸಾಗಳು ಅದು ಕೂಡ ನೆಕ್ಸ್ಟ್ ಆ ಜಲ್ಸಾಗಳು ಅಂಬೇಡ್ಕರ್ ಜಲ್ಸಾಗಳಾಗಿ ಇನ್ನೊಂದು ರೂಪ ಪಡಿತಾ ಹೋಗುತ್ತೆ ವಿ ಕೆನ್ ಸಿ ದ ಪರ್ಫಾರ್ಮೆನ್ಸ್ ಪ್ರೋಗ್ರೆಶನ್ ಅನ್ನ ನೋಡ್ತಾ ಹೋಗ್ಬೋದಿಲ್ಲ ಎಲ್ಲಾ ಕಡೆ ಇದೆಲ್ಲ ಡೆವಲಪ್ಮೆಂಟ್ ಅಲ್ಲಿದೆ ಅದು ಕೂಡ ಬಹಳ ಬಹಳ ಮುಖ್ಯ ಆಮೇಲೆ ಈಗ ಇದ್ರ ಪುಸ್ತಕ ಗುಲಾಂಗಿರಿ ಪುಸ್ತಕದಲ್ಲಿ ಜ್ಯೋತಿಬಾಪುಲೆ ಪ್ರಪೋ ಡೀಲ್ ಮಾಡೋ ಸಂಗತಿಗಳು ಯಾವ್ಯಾವು ಒಂದು ಪುರಾಣ ಇನ್ನೊಂದು ಸಣ್ಣ ಸಣ್ಣ ಕ್ರಿಯೆಗಳು ಸಣ್ಣ ಸಣ್ಣ ಸಿಂಬಲ್ಸ್ ಈವನ್ ವೀಳ್ಯದೆಲೆ ಯಾವುದೋ ಒಂದು ರಾಗ ಅವ್ರು ಮಿಯಾಮಲಹ ರಾಗದ ಬಗ್ಗೆ ಮಾತಾಡ್ತಾರೆ ಆ ರಾಗ ಎಲ್ಲಿಂದ ಬಂತು ಅಂತ ವೀಳ್ಯದೆಲೆಯನ್ನು ಬಲಿ ರಾಜ್ಯದಲ್ಲಿ ಹೆಂಗೆಲ್ಲ ಬಳಸ್ತಿದ್ರು ಮತ್ತು ಯಾಕೆ ಬಳಸ್ತಿದ್ರು ಅಂತ ಇರ್ತಾರೆ ಬೇಸಿಕಲಿ ಈಸ್ ಹಿಂಟಿಂಗ್ ಟು ಲುಕ್ ಅಟ್ ನಮ್ಮ ನಮ್ಮದೇ ಸಮುದಾಯಗಳ ರಿಚುವಲ್ಗಳನ್ನು ಹೊಸ ಲೆನ್ಸ್ ನೋಡೋಕ್ಕೆ ಹೊಸ ಅರ್ಥೈಸ್ ಮೀನಿಂಗ್ಗಳನ್ನು ಹುಡ್ಕೊಳ್ಳೋಕ್ಕೆ ನಾವು ಜಸ್ಟ್ ಬಿಕಾಸ್ ವಿ ಆರ್ ಅನೇಬಲ್ ಟು ಡಿಕೋಡ್ ದಟ್ ಲ್ಯಾಂಗ್ವೇಜ್ ಮಿತ್ ಲ್ಯಾಂಗ್ವೇಜು ರಿಚುವಲ್ ಲ್ಯಾಂಗ್ವೇಜ್ನ ವಿ ಸೇ ದಟ್ ನೋ ಸಿ ವಿ ನೀಡ್ ರ್ಯಾಡಿಕಲಿಸಮ್ ವಿ ಐ ಐ ಬಿಲೀವ್ ರ್ಯಾಡಿಕಲಿಸಮ್ ಅನ್ನೋದು ಈ ಸಮುದಾಯಗಳಿಗೆ ಹೊಸತಲ್ಲ ಇಟ್ ವಾಸ್ ದೇರ್ ಬಿಫೋರ್ ಆಲ್ಸೋ ಆ್ಯಂಡ್ ಇಟ್ ಇಸ್ ದೇರ್ ಟುಡೇ ಆಲ್ಸೋ ಜಸ್ಟ್ ಬಿಕಾಸ್ ದೇ ಆರ್ ನಾಟ್ ಸ್ಪೀಕಿಂಗ್ ಇನ್ ಮಾಡರ್ನ್ ಲ್ಯಾಂಗ್ವೇಜ್ ದಟ್ ವಿ ಸ್ಪೀಕ್ ಟುಡೇ ವಿ ಕೆನಾಟ್ ಡಿಸ್ಮಿಸ್ ದ್ಯಾಟ್ ಎಗೇನ್ ವಿ ಆರ್ ಸೇಯಿಂಗ್ ದ್ಯಾಟ್ ಯು ಆರ್ ನಾಟ್ ಇನ್ಫ್ ಬಿಕಾಸ್ ಯು ಆರ್ ನಾಟ್ ಟಾಕಿಂಗ್ ಇನ್ ಮೈ ಟರ್ಮ್ಸ್ ದಟ್ ಇಸ್ ವೆರಿ ಪ್ರಾಮನಿಕಲ್ ಸೊ ನಿಮಗೆ ಆಮೇಲೆ ಈ ಈಗ ಇವೇನೆ ರೇಟ್ ತೃತೀಯ ತೃತೀಯರತ್ನ ನಾನು ಓದಿದಾಗ ಮತ್ತು ಇದು ಯಾವುದೋ ಸ್ಲೇವರಿ ಓದಿದಾಗ ನಾವು ಈ ಜನ್ರೇಷನ್ ಓದಿದ್ರೆ ಎಷ್ಟು ನಗು ಬರುತ್ತೆ ಅಂತಂದರೆ ಯು ಲಾಫ್ ಲೈಕ್ ಎನಿಥಿಂಗ್ ಸಣ್ಣ ಸಣ್ಣ ಕಮೆಂಟು ಪುಲೆ ಮಾಡೋದು ಇಟ್ ಈಸ್ ಸೋ ಎಂಗೇಜಿಂಗ್ ಬಿಕಾಸ್ ಈ ಅವರು ಕೇಳುವ ಸರಿಯಾದ ಪ್ರಶ್ನೆಗಳು ನಮಗೆ ಯಾಕೆ ಅದು ಮುಖ್ಯ ಅವ್ರು ಕೇಳುವ ಸರಿಯಾದ ಪ್ರಶ್ನೆಗಳು ಮತ್ತೆ ನಾವೇ ಹುಡುಕೊಳ್ಳುವ ಸರಿಯಾದ ಪ್ರಶ್ನೆಗಳು ಯಾಕೆ ಮುಖ್ಯ ಅಂತ ನಾನು ಹೇಳ್ತೀನಿ ಅಂತಂದ್ರೆ ಇವತ್ತು ಎವ್ರಿಥಿಂಗ್ ಹ್ಯಾಸ್ ಅ ಸೈಂಟಿಫಿಕ್ ಜಸ್ಟಿಫಿಕೇಷನ್ ಸಣ್ಣ ಸಣ್ಣ ಇದಕ್ಕೂ ನಾನು ತಾಲಿ ಯಾಕತ್ತೀನಿ ಸೈಂಟಿಫಿಕ್ ಜಸ್ಟಿಫಿಕೇಷನ್ ಇದೆ ಹಾಕತ್ತೀನಿ ಇಲ್ಲಿ ಇದೇ ಹಾಕಾಕತ್ತೀನಿ ಮುಗಿನದ್ದು ಯಾಕೆ ಇಟ್ಕತೀನಿ ಯಾಕೆ ಯಾಕೆಡ್ಕತೀನಿ ಎಲ್ಲದಕ್ಕೂ ಸೈಂಟಿಫಿಕ್ ಜಸ್ಟಿಫಿಕೇಷನ್ ಇದೆ ಸೈನ್ಸ್ ಇಸ್ ಸಪೋರ್ಟಿಂಗ್ ಇದು ಇಡೀ ಏನದು ಮೂಢನಂಬಿಕೆನ ಇದೆಲ್ಲದನ್ನೂ ಇದು ಮಾಡ್ತಿದೆ ಸಪೋರ್ಟ್ ಬೇಸಿಕಲಿ ವಿ ಫೇಲ್ ಟು ಆಸ್ಕ್ ರೈಟ್ ಈ ದಿಸ್ ಗುಲಾಂಗಿರಿ ಅವರ ಜ್ಯೋತಿಬಾಪುಲೆ ಸರಿಯಾದ ಪ್ರಶ್ನೆಗಳನ್ನ ಕೇಳೋದು ಹೆಂಗೆ ಅನ್ನೋದನ್ನ ಪ್ರಪೋಸ್ ಮಾಡ್ತಿದ್ದಾರೆ ಅದರ ಅದರ ಮುಂದುವರಿಕೆಯಾಗಿ ನಡೆಯೋದು ನೋಡಿ ಇಲ್ಲಿ ಅವತಾರಗಳು ಮತ್ತೆ ಈ ಪುರಾಣಗಳು ಈ ಮಿತ್ಗಳನ್ನೆಲ್ಲ ಜ್ಯೋತಿ ಬಾಪುಲೆ ಪ್ರಪೋಸ್ ಮಾಡ್ತಾ ಹೋಗ್ತಾರೆ ಅದನ್ನ ಟೇಕ್ಸ್ ಇಟ್ ಅನದರ್ ಎಕ್ಸ್ಟೆನ್ಷನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನಿವೇಶನ್ ಆಫ್ ಕಾಸ್ಟ್ ಅಲ್ಲಿ ಅನ್ಲೆಸ್ ನೀವು ಇದನ್ನೆಲ್ಲ ಸುಟ್ಟಾಗದೇ ಹೋದ್ರೆ ನೀವು ಇಲ್ಲಿಂದ ಬಿಡುಗಡೆ ಆಗದೆ ಹೋದ್ರೆ ನಮಗೆ ಜಾತಿ ವಿನಾಶ ಸಾಧ್ಯ ಇಲ್ಲ ಅಂತಾರೆ ವಾಟ್ ರೈಟ್ ಲೈಕ್ ವಿ ಹ್ಯಾವ್ ಟು ಲುಕ್ ಅಟ್ ದ ಜರ್ನಿ ಆಫ್ ಬುದ್ಧ ಮತ್ತೆ ಜ್ಯೋತಿಬಾಪುಲೆ ಮತ್ತೆ ಅಂಬೇಡ್ಕರ್ ಇದು ಈ ಟ್ರೆಜೆಕ್ಟ್ರಿಗೆ ನೋಡ್ತಾ ಹೋದ್ರೆ ನಮಗೆ ಎಲ್ಲಿಂದ ಬರ್ತಿದೆ ಈ ಕ್ವಶನ್ಗಳು ಎಲ್ಲಿಂದ ಹುಡ್ತಿದ್ದಾವ ಈ ಕ್ವಶನ್ಗಳು ಅನ್ನೋದು ಭಾಳ ಸ್ಪಷ್ಟ ಆಗ್ತಾ ಹೋಗುತ್ತೆ ಮತ್ತು ಇನ್ನೊಂದು ಮೇಜರ್ ಆಗಿ ಮಾತಾಡ್ತ ನಾವೇ ನಾವು ನಾವಿವತ್ತು ರಿಸೋರ್ಸ್ಗಳ ರೆಪ್ರೆಸೆಂಟೇಷನ್ ಎಲ್ಲ ಬಟ್ ನಿಜವಾಗ್ಲೂ ಜ್ಯೋತಿಬಾ ಪುಲೆ ಮಾತಾಡೋದು ಸಾಂಸ್ಕೃತಿಕ ಗುಲಾಮಗಿರಿ ಮತ್ತು ಸ್ಪಿರಿಚುವಲ್ ಗುಲಾಮಗಿರಿ ಆಧ್ಯಾತ್ಮಿಕ ಗುಲಾಮಗಿರಿ ದಟ್ ಈಸ್ ವಾಟ್ ರೂಲಿಂಗ್ ದಿಸ್ ಕಂಟ್ರಿ ಟುಡೇ ಸ್ಪಿರಿಚುಯಾಲಿಟಿ ಇನ್ ದ ನೇಮ್ ಆಫ್ ಸ್ಪಿರಿಚುಯಾಲಿಟಿ ಲೈಕ್ ವಿ ಸಿಂಪಲ್ ನಾವು ನಮ್ಮ ಒಂದು ಇದಿದೆಯಲ್ಲ ಒಂದು ದಿನನಿತ್ಯದ ನಮ್ಮ ಕ್ರಿಯೆಗಳನ್ನು ನಾವು ಗುರುತಿಸ್ಕೊಬಂದ್ರೆ ನಮ್ಮ ಹಬ್ಬಗಳನ್ನು ನಾವು ಗುರ್ತಿಸ್ಕೊಬಂದ್ರೆ ಅಥವಾ ನಾವು ಧರಿಸೋ ಬಟ್ಟೆಗಳನ್ನು ಗುರ್ತಿಸ್ಕೊಬಂದ್ರೆ ನಾವು ತಿನ್ನೋ ಊಟಗಳನ್ನು ಗುರ್ತಿಸ್ಕೊಬಂದ್ರೆ ನಾವು ಏನು ಮಾಡ್ತಿದ್ದೀವಿ ಮತ್ತು ಎಲ್ಲಿಗೆ ಕಸ್ಟಮರ್ಸ್ ಆಗಿದ್ದೀವಿ ನಾವು ಗೊತ್ತಾಗುತ್ತೆ ಯಾಕೆ ಅಂದರೆ ನಾವೊಂದು ಒಂದು ಆಲ್ಟರ್ನೇಟಿವ್ ಆದ ಅಥವಾ ನಿಜವಾಗ್ಲೂ ಆಲ್ಟರ್ನೇಟಿವ್ ಆದ್ದು ಬೇರೆ ಥರದ ಒಂದು ಸ್ಪಿರಿಚುವಲ್ ಇಡಿ ಎಮ್ಗಳನ್ನು ರಿಚುವಲ್ಗಳನ್ನು ಈ ಕಾಲಕ್ಕೆ ನಾವು ಕೊಡೋಕೆ ಆಗದೇ ಇರೋದು ಇಟ್ಸ್ ಅ ಫೇಲ್ಯೂ ನಾವು ಮಾಡ್ತಿರೋದು ಬೇಸಿಕಲಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ ಯಾ ದೇ ಡೂ ಇಟ್ ಶೋರ್ ನಾವು ಇಲ್ಲೂ ಎಷ್ಟೋ ಜನ ಬಂದಿರೋರು ಮಾಡಿರ್ಬೋದು ವೈ ಯಾಕೆ ಮಾಡ್ತಿದ್ದೀವಿ ನಾವು ಅದನ್ನು ಹೆಂಗಿದ್ರೆ ಗೇಲ್ ಇದ್ರ ಬಗ್ಗೆ ಬರೀತಾರೆ ಇಸ್ ಒನ್ ರಿಚುವಲ್ ಬಲಿಪಾಡ್ಯಮಿನ ಮಾಡೋ ಅಂಥದ್ದು ಈ ಯಾವ ಶೂದ್ರ ಕಮ್ಯುನಿಟಿ ಅಥವಾ ಅತಿ ಕಮ್ಯುನಿಟಿ ಮನೆಗಳಲ್ಲಿ ಮಾಡುವ ಒಂದು ರಿಚುವಲ್ ಗೇ ಒಂಬೆ ಗುರ್ತಿಸೋದು ಅವರು ಬಲಿಪಾಡ್ಯಮಿಯ ದಿನ ಬಲಿಯನ್ನು ಕರೆದು ವೋಕ್ ಮಾಡಿ ನಮಗೆ ಬಲಿ ರಾಜ್ಯ ಬರಲಿ ಒಳ್ಳೆಯದಾಗಲಿ ಅಂತ ಕೇಳ್ಕೊಡೋದು ಅದೇ ಟೈಮ್ನಲ್ಲಿ ಈ ಡಾಮಿನೆಂಟ್ ಕಾಸ್ಟ್ಗಳ ರಿಚುವಲ್ ಏನು ಅಂದರೆ ಒಂದು ಆ ರೀತಿಯ ಗೊಂಬೆ ಮಾಡಿ ಅದನ್ನು ಕಾಲಲ್ಲಿ ಒದ್ದಿಯೋದು ದೇ ಆರ್ ನಾಟ್ ದ ಸೇಮ್ ಅವೆರಡು ಬೇರೆ ಬೇರೆ ಅನ್ಲೆಸ್ ವಿ ಅಂಡರ್ಸ್ಟ್ಯಾಂಡ್ ದಿಸ್ ಮತ್ತು ಈ ರಿಚುವಲ್ಗಳಿಗೆ ನಾವು ನಮ್ಮ ಫೋ ನಮ್ಮ ಫೋಕ್ ಕ್ಲೋರ್ಗೆ ಅಥವಾ ಯಾವುದನ್ನು ನಾವು ನಮ್ಮ ಇದು ಅಂತಂತೀವಿ ಅಲ್ಲಿಗೆ ಹೋಗದೆ ಹೋದರೆ ದೆನ್ ನಮ್ಮ ನಮ್ಮ ನಿಜವಾದ ಎನರ್ಜೀಸ್ ಅಥವಾ ಸಾರಿ ವಿಸ್ಡಮ್ನ ಸೋರ್ಸನ್ನೇ ನಾವು ಮಿಸ್ ಮಾಡ್ತಿದ್ದೀವಿ ಅಂತ ಮಿಸ್ ಮಾಡ್ಕೋತಿದ್ದೀವಿ ಅಂತ ಈ ರೀತಿಯ ಬೇರೆ ಬೇರೆ ಮುಖ್ಯವಾದ ಪ್ರಶ್ನೆಗಳನ್ನು ಎತ್ತೋಕೆ ಒಂದು ವಿಶೇಷವಾದ ಪ್ರೊವೊಕೇಶನ್ಗಳನ್ನು ಮತ್ತು ಏನು ಇನ್ಸೈಟ್ಗಳನ್ನು ಗುಲಾಮ್ಗಿರಿ ಕೃತಿ ಕೊಡುತ್ತೆ ಮತ್ತೆ ಅದರ ಪಫಾರ್ಮೆನ್ಸ್ ನೋಡಿ ಬಟ್ ಅದರ ನೋಡಿ ಗುಲಾಮ್ಗಿರಿ ಪುಸ್ತಕ ಜ್ಯೋತಿಬಾ ಫುಲೆ ಬರೆದ ಈ ತೃತೀಯ ರತ್ನ ನಾಟಕದ ಫಿಲಾಸಫಿಕಲ್ ಬ್ಯಾಕ್ ಡ್ರಾಪ್ ಏನಾಗಬೇಕು ಅನ್ನೋದು ಬರೆದಿರೋ ಒಂದು ಮ್ಯಾನಿಫೆಸ್ಟೋ ಇನ್ ಬಟ್ ಪ್ರಾಬ್ಲಮ್ ಏನು ಅಂದರೆ ಈ ತನಕ ಅದು ಆಧುನಿಕ ನಾಟಕ ಆದ್ರೂ ಈ ತನಕ ಇಂಡಿಯಾದ ಯಾವುದೇ ಯೂನಿವರ್ಸಿಟಿಗಳಲ್ಲೂ ನಾಟ್ ಯೂನಿವರ್ಸಿಟಿ ಥಿಯೇಟರ್ ಸ್ಕೂಲ್ಗಳಲ್ಲಿ ಅದು ಒಂದು ಓದಬಹುದಾದ ಓದುವ ನಾಟಕವಾಗಿ ನಾವು ಓದಿಲ್ಲ ನೋಡ್ಬಿಡಿರಿ ಇಡ್ಸಿ ಥಿಯೇಟ್ರ್ ಪ್ರಾಕ್ಟೀಸ್ನ ಓದಲ್ಲ ನೀವು ಬೇರೆ ಬೇರೆ ಕೃತಿಗಳನ್ನ ಓದ್ತೀರಿ ನೀವು ಕಾಳಿದಾಸನ ಓದ್ತೀರಿ ಏನೋ ಮೋಹನ್ ರಾಕೇಶ್ ಆಮೇಲೆ ಅಲೇಕರ್ತಿರೀಶ್ ಕಾರ್ನಾಡ್ ಜ್ಯೋತಿಬಾಪುಲಿಯ ಬಾಪುಲಿ ಇಂಪಾರ್ಟೆಂಟ್ ನಿಜವಾಗ್ಲೂ ಒಂದು ಟೋನ್ ಅನ್ನ ಸೆಟ್ ಮಾಡೋ ನಾಟಕವನ್ನ ಯಾವುದೇ ಥಿಯೇಟರ್ ಪ್ರಾಕ್ಟೀಸ್ನರ್ ಥಿಯೇಟರ್ ಸ್ಕೂಲ್ಗಳಲ್ಲಿ ಒಳಗೊಂಡಿಲ್ಲ ದಾಟ್ ಇಟ್ ಈ ಒಟ್ಟು ರಾಜಕಾರಣದ ಒಂದು ಇದನ್ನ ಹೇಳ್ತಾರೆ ಯಾಕೆ ಒಳಗೊಂಡಿಲ್ಲ ಅಂತ ಸೊ ಇವೆಲ್ಲ ಈ ರೀತಿ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ಭಾಳ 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 ಈ ಗುಲಾಮ್ಗಿರಿ ಎತ್ತುತ್ತಾ ಬರ್ತದೆ ಮತ್ತು ನಾನು ಇವಾಗ ಇದೆ ಎಕ್ಸಾಕ್ಟ್ಲಿ ವಾಟ್ ಇವರು ಪ್ರವೀಣ್ ಹೇಳಿದ್ದು ಭಾಳ ಇಂಪಾರ್ಟೆಂಟು ಅವತ್ತಿನ ಶೂದ್ರ ಇವತ್ತಿನ ಶೂದ್ರನಾ ಅಲ್ಲ ಕರ್ನಾಟಕದಲ್ಲೂ ಅಲ್ಲ ಮತ್ತು ಇದರಲ್ಲೂ ಅಲ್ಲ ಇವಾಗ ಕುವೆಂಪು ತಗೊಂಡಿರುವ ಕನ್ನಡದಲ್ಲಿ ತಗೊಂಡಿರುವ ಶೂದ್ರ ಪೊಸಿಷನ್ನೇ ಇವತ್ತಿನ ಕನ್ನಡದ ಎಷ್ಟೋ ಶೂದ್ರ ರೈಟ್ರುಗಳು ತಗೊಳ್ಳೋ ಸಾಧ್ಯ ಇಲ್ಲ ಶೂದ್ರ ಸಮುದಾಯಗಳು ತಮ್ಮ ಐಕಾನಗಳೆಂದು ಯಾರನ್ನ ಗುರ್ತಿಸ್ಕೋತಾರೆ ಯಾರ ಜೊತೆಗೆ ತಮ್ಮನ್ನ ನಿಂತ್ಕೋತಾರೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಇವತ್ತು ಹಣಕೆರೆ ಮಂಡ್ಯದಲ್ಲಿ ನಡೆದಂತ ಅಟ್ರಾಸಿಟಿ ಇದಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಇಲ್ಲಿನ ಶೂದ್ರ ಸಮುದಾಯಗಳು ಕಟ್ಟಬೇಕಿತ್ತು ಕಟ್ತಿಲ್ಲ ಅಂದ್ರೆ ಇವತ್ತಿನ ಶೂದ್ರ ಅವತ್ತಿನ ಶೂದ್ರ ಅಲ್ಲ ಅನ್ನೋದು ನನ್ಗೆ ನಮ್ಗೆ ಸ್ಪಷ್ಟ ಆಗ್ತಿದೆ ನಮ್ಮ ಕಣ್ಣೆದುರಿಗೇನೆ ಸರಿ ಕುವೆಂಪು ಹೇಳುವ ನಿರಂಕುಶಮತಿ ಮತ್ತು ಗುಲಾಮಗಿರಿನಲ್ಲಿ ಇವರು ಹೇಳುವ ಎಮ್ಯಾನ್ಸಿಪೇಷನ್ನು ಅಥವಾ ಆಧ್ಯಾತ್ಮ ಗುಲಾಮಗಿರಿಯಿಂದ ಹೊರಗೆ ಬರೋದು ಒಂದು ಸಣ್ಣ ಸಣ್ಣ ನಮಗೆ ಲಿಂಕ್ಗಳಿದ್ರೂ ಕೂಡ ನಾವಿಬ್ಬರೂ ಇವರನ್ನು ಎತ್ಕೊಳ್ಳದೆ ನಮ್ಮ ಐಕಾನ್ಗಳನ್ನು ಮತ್ತೆ ಮತ್ತೆ ನಾವು ಮೇಲಿಂದ ಪಡ್ಕೋತಾ ಇದ್ರೆ ನಾವು ಯಾವಾಗಲೂ ರಾಮರಾಜ್ಯ ಕಟ್ಟದ ಕಡೆಗೆ ನಮ್ಮ ಜರ್ನಿ ಮಾಡ್ತಾ ಇದ್ರೆ ಇಸ್ ದರ್ ಆಲ್ಟರ್ನೇಟಿವ್ ವೇರ್ ಒಂದು ಮಲೆಮದಪ್ಪ ರಾಜ್ಯ ಒಂದು ಮಂಟೆಸ್ವಾಮಿ ರಾಜ್ಯ ಈ ರೀತಿ ಕಟ್ಟುವ ಒಂದು ಇಟ್ಸ್ ಐ ನಾಟ್ ಸೇಯಿಂಗ್ ಫಿಸಿಕಲಿ ಅದನ್ನು ಮೆಟಫಾರಿಕಲಿ ಅದನ್ನು ಐಡಿಯಲ್ ಇದು ಕೊಡ್ತೀವಲ್ಲ ನಾವು ಯಾವಾಗಲೂ ಕಲ್ಯಾಣ ಒಂದು ಐಡಿಯಲ್ ಆ ರೀತಿ ಒಂದು ಇದನ್ನು ನಮ್ಮ ಕಡೆ ನಮಗೆ ಕಲ್ಚರಲ್ಲಿ ಕೊಡೋಕ್ಕೆ ಸಾಧ್ಯ ನಾವು ಇಮ್ಯಾಜಿನೇಷನನ್ನು ಅದಕ್ಕೆ ಈ ಕೃತಿ ಭಾಳ ಹಿಂಟ್ ಮಾಡುತ್ತೆ ನಿಜವಾಗಲೂ ಶೂದ್ರ ಸಮುದಾಯಗಳು ಶೂದ್ರ ಲೇಖಕರು ಮತ್ತು ಥಿಂಕರ್ಸು ಯಾವ ಕಡೆ ಹೊರಿಬೇಕು ಅನ್ನೋದನ್ನು ಭಾಳ ಒಳ್ಳೆಯ ಎಕ್ಸಾಂಪಲನ್ನು ಜ್ಯೋತಿ ಬಾಪುಲೆ ಸೆಟ್ ಮಾಡಿದ್ದಾರೆ ಮೇ ಬಿ ಇಟ್ಸ್ ನಾಟ್ ಲೈಕ್ ಇಟ್ಸ್ ವೆರಿ ರಿಲೆವೆಂಟ್ ಬಿಕಾಸ್ ಹಿ ಪ್ರವೋಕ್ಸ್ ಯು ಟು ಥಿಂಕ್ ಆಲ್ ದಿಸ್ ನಾಟ್ ಜಸ್ಟ್ ಆ್ಯಸ್ ಆನ್ಸರ್ಸ್ ಫಾರ್ ಆಲ್ ದೀಸ್ ಥಿಂಗ್ಸ್ ಅಂತ ನೋ ಆನ್ಸರ್ಸ್ ಇಲ್ಲ ದಟ್ಸ್ ವೈ ಅಂಬೇಡ್ಕರ್ ಕೂಡ ಅಲ್ಲಿಗೆ ತೀರಾ ನೇರ ನೇರ ಏನು ತಗೊಳ್ಳೋದಲ್ಲ ಅದನ್ನು ಚೇಂಜ್ ಮಾಡ್ತಾರೆ ಇದು ಮಾಡ್ತಾರೆ ಅದೆಲ್ಲದೂ ಇದೆ ಸೊ ಒಂದು ಇಡೀ ಶೂದ್ರ ರಾಜಕಾರಣಕ್ಕೆ ಶೂದ್ರ ಸಾಂಸ್ಕೃತಿಕ ರಾಜಕಾರಣಕ್ಕೆ ಒಂದು ಹೊಸ ರೀತಿ ಕಣ್ಣೋಟ ಜ್ಯೋತಿಬಾಪುಲೆನಲ್ಲಿ ಸಾಧ್ಯ ಇದೆ ವಿ ಹ್ಯಾವ್ ಟು ಗೋ ಬ್ಯಾಕ್ ಆ್ಯಂಡ್ ರಿಫ್ಲೆಕ್ಟ್ ಯಾಕೆ ನಾವು ಹೊಸ ಇನ್ನೊಂದು ಇನ್ನೊಂದಷ್ಟು ದಾಸ್ಟೆ ನಮ್ಮ ಸಮುದಾಯಗಳ ರೂಪುಗೊಳ್ತಿದೆ ಅಂತ ಅದೇ ಸಮುದಾಯಗಳಲ್ಲೂ ತನ್ನ ತನ್ನ ಕ್ವಶನ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ರೆ ಬಹುಶಃ ಗುಲಾಮಗಿರಿಯಿಂದ ಸಾಂಸ್ಕೃತಿಕ ಗುಲಾಮಗಿರಿಯಿಂದ ನಮ್ಮ ಆಧ್ಯಾತ್ಮಿಕ ಗುಲಾಮಗಿರಿಯಿಂದ ಹೊರಬರುವ ಹೊಸ ಏನೋ ದಾರಿಗಳು ಅಥವಾ ಬೇರೆ ಬೇರೆ ಇದು ನಮಗೆ ಹೊಳಿಬೋದು ಅಂತ ಅನ್ಸುತ್ತೆ ಥ್ಯಾಂಕ್ ಯು